ಇವತ್ತು ನಮ್ಮ ಗಾರ್ಡನ್ನಲ್ಲಿ ಇರುವ ಗಿಡಗಳಿಗೆ ನಾವು ಇವತ್ತು ಯಾವ ಲಿಕ್ವಿಡ್ ಕೊಡುತ್ತಾ ಇದ್ದೀವಿ ಗೊತ್ತಾ ನಿಮಗೆ? Hi, hello, welcome back to my channel. ಇವತ್ತು ನಮ್ಮ ಗಾರ್ಡನ್ನಲ್ಲಿ ಇರುವ ಗಿಡಗಳಿಗೆ ನಾವು ಇವತ್ತು ಯಾವ ಲಿಕ್ವಿಡ್ ಕೊಡುತ್ತಾ ಇದ್ದೀವಿ ನೋಡೋಣ ಬನ್ನಿ. ನಮ್ಮ ಅಡುಗೆ ಮನೆಯಲ್ಲಿ ವೇಸ್ಟ್ ಅಂತ ಎಸೆಯುವ ಅಕ್ಕಿ ತೊಳೆದ ನೀರು, ಬೇಳೆ ತರಕಾರಿ ತೊಳೆದ ನೀರು ಎಲ್ಲವನ್ನು ಸ್ಟೋರ್ ಮಾಡಿ ಅದಕ್ಕೆ ಒಂದು ಬಟ್ಟಲು ಹುಳಿ ಮಜ್ಜಿಗೆ ಸೇರಿಸಿ ಅದಕ್ಕೆ 2 ರೂಪಾಯಿ ನೆಸ್ಕೆಫೆ ಸನ್ರೈಸ್ ಕಾಫಿ ಪುಡಿಯನ್ನು ಸೇರಿಸುತ್ತಿದ್ದೇನೆ. ನಿಮ್ಮಲ್ಲಿ ಯಾವುದು ಕಾಫಿ ಪುಡಿ ಇದೆಯೋ ಅದನ್ನೇ ಬಳಸಿಕೊಳ್ಳಿ. ಇದನ್ನು ಮೂರು ಚೆನ್ನಾಗಿ ಮಿಕ್ಸ್ ಮಾಡಿ. ಗಿಡಗಳಿಗೆ ಕೊಡುವುದರಿಂದ ಗಿಡದ ಬೆಳವಣಿಗೆ ಚೆನ್ನಾಗಿರುತ್ತದೆ. ಹಾಗಾಗಿ ಈ ಲಿಕ್ವಿಡ್ ತಯಾರು ಮಾಡಿ ಗಿಡಗಳಿಗೆ ಕೊಡುತ್ತಿದ್ದೇವೆ. ನಾವು ಈ ಲಿಕ್ವಿಡನ್ನು ಕೊಡುವಾಗ ಪಾಟ್ನಲ್ಲಿ ಇರುವ ಮಣ್ಣು ಡ್ರೈ ಆಗಿರಬೇಕು. ಆಗ ನಾವು ಹಾಕುವ ಲಿಕ್ವಿಡ್ ನೇರವಾಗಿ ಬೇರುಗಳಿಗೆ ತಲುಪುತ್ತದೆ. ನಾವು ಯಾವುದೇ ಲಿಕ್ವಿಡ್ ಕೊಡುವಾಗಲೂ ಬುಡದ ಮಣ್ಣನ್ನು ಲೂಸ್ ಮಾಡಿ ಕೊಡಬೇಕು. ನಾವು ಹಾಕುವ ಲಿಕ್ವಿಡ್ ಬೇರು ಹೀರಿಕೊಳ್ಳುತ್ತದೆ. ನಾನು ಇಲ್ಲಿ ಮೊದಲೇ ಎಲ್ಲ ಪಾಟ್ಗಳ ಮಣ್ಣನ್ನು ಲೂಸ್ ಮಾಡಿ ಇಟ್ಟುಕೊಂಡಿದ್ದೇನೆ. ಹಾಗಾಗಿ ನಾನು ಲಿಕ್ವಿಡ್ ಕೊಡುವ ಮೊದಲು ಆ ಕೆಲಸ ಮಾಡಿರುತ್ತೇನೆ. ಏಕೆಂದರೆ ನಾನು ಲಿಕ್ವಿಡ್ ಕೊಡುವಾಗ ಈಸಿ ಆಗಲಿ ಅಂತ ಮುಂಚೆನೇ ರೆಡಿ ಮಾಡಿ ಇಟ್ಟುಕೊಂಡು ನಾನು ಯಾವುದೇ ಲಿಕ್ವಿಡ್ ಕೊಡುವಾಗಲೂ ಸಂಜೆ ಹೊತ್ತಿನಲ್ಲಿ ಕೊಡುವುದು. ಮೊದಲೇ ಹೇಳಿದ ಹಾಗೆ ವಾತಾವರಣ ತಂಪಾಗಿ ಇದ್ದಾಗ ಕೊಟ್ಟರೆ ಗಿಡಗಳು ಸಹ ತಂಪಾಗಿರುತ್ತದೆ. ನಾವು ನಮ್ಮ ಗಾರ್ಡನ್ನಲ್ಲಿ ಯಾವುದೇ ಗಿಡಗಳಿಗೆ ಲಿಕ್ವಿಡ್ ಕೊಡುವುದು ಈ ಬಿಸಿಲಿನ ಟೈಮಲ್ಲಿ ತುಂಬ ಒಳ್ಳೆಯದು. ಗಿಡಗಳು ಸಹ ಚೆನ್ನಾಗಿರುತ್ತವೆ. ಬಿಸಿಲಿನ ಟೈಮಲ್ಲಿ ಲಿಕ್ವಿಡ್ ಮಾತ್ರ ಕೊಡಬೇಕು. ನಾವು ನಮ್ಮ ಗಾರ್ಡನ್ನಲ್ಲಿ ಇರುವ ಗಿಡಗಳಿಗೆಲ್ಲ ನಾವು ಇದೇ ರೀತಿ 15 ದಿನಕ್ಕೊಮ್ಮೆ ಲಿಕ್ವಿಡನ್ನು ಮಾಡಿ ಕೊಡುತ್ತಿದ್ದೇವೆ. ನಮ್ಮ ಗಿಡಗಳ ಆರೈಕೆಗೆ ಬಿಸಿಲು ಜಾಸ್ತಿ ಇರುವುದರಿಂದ ಈ ರೀತಿ ಲಿಕ್ವಿಡ್ ಮಾಡಿ ಕೊಡುತ್ತಿರುವುದು. ಇದು ಇವತ್ತಿನ ವಿಡಿಯೋ ಆಗಿದೆ. ಇದರಿಂದ ನಿಮಗೆ ಸ್ವಲ್ಪನಾದರೂ ಉಪಯುಕ್ತವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. Bye. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.